ಪುಟ್ಟ ಹಳ್ಳಿಯೊಂದರಲ್ಲಿ ಸೂರ್ಯ ಎಂಬ ಹುಡುಗನಿದ್ದ. ಅವನ ಹೆಸರು ಸೂರ್ಯನಾದರೂ ಅವನ ಬದುಕಿನಲ್ಲಿ ಸೂರ್ಯನ ಬೆಳಕೇ ಇರಲಿಲ್ಲ. ಹುಟ್ಟಿನಿಂದಲೇ ಅವನ ಕಾಲುಗಳು ದುರ್ಬಲವಾಗಿದ್ದವು. ನಡೆಯಲು ಆಗುತ್ತಿರಲಿಲ್ಲ. ಸದಾ ಮನೆಯೊಳಗೆ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತುಕೊಂಡಿರುತ್ತಿದ್ದ. ಕಿಟಕಿಯಿಂದ ಹೊರಗೆ ಆಡುತ್ತಿದ್ದ ಮಕ್ಕಳನ್ನು ನೋಡಿದಾಗ ಅವನ ಕಣ್ಣಲ್ಲಿ ನೀರು ತುಂಬುತ್ತಿತ್ತು. ಒಂದು ದಿನ ಮುಂಜಾನೆ ಸೂರ್ಯ ಎಂದಿನಂತೆ ಕಿಟಕಿಯ ಬಳಿ ಕುಳಿತಿದ್ದ. ಆಗ ಒಂದು ಸೂರ್ಯಕಿರಣ ಅವನ ಮುಖದ ಮೇಲೆ ಬಿತ್ತು. ಆ ಕಿರಣದೊಂದಿಗೆ ಧೂಳಿನ ಕಣಗಳು ನೃತ್ಯ ಮಾಡುತ್ತಿದ್ದವು. ಸೂರ್ಯ ಆ ಕಿರಣವನ್ನು ಅನುಸರಿಸಿ ನೋಡಿದಾಗ ಅದು ಅವನ ಕೋಣೆಯ ಮೂಲೆಯಲ್ಲಿಟ್ಟಿದ್ದ ಹಳೆಯ ಪುಸ್ತಕಗಳ ಕಡೆಗೆ ಚಾಚಿತು. ಅವನಿಗೆ ಏನೋ ಕುತೂಹಲ ಮೂಡಿತು. ತೆವಳಿಕೊಂಡು ಅಲ್ಲಿಗೆ ಹೋದ. ಧೂಳು ತುಂಬಿದ ಪುಸ್ತಕಗಳನ್ನು ಒಂದೊಂದಾಗಿ ತೆಗೆದು ನೋಡಿದ. ಅಲ್ಲಿ ಒಂದು ಹಳೆಯ ವಿಜ್ಞಾನ ಪುಸ್ತಕ ಸಿಕ್ಕಿತು. ಅದರಲ್ಲಿ ಸಸ್ಯಗಳ ಬಗ್ಗೆ, ಅವು ಬೆಳಕು ಮತ್ತು ನೀರನ್ನು ಹೀರಿಕೊಂಡು ಬೆಳೆಯುವ ಬಗ್ಗೆ ಬರೆಯಲಾಗಿತ್ತು. ಸೂರ್ಯನಿಗೆ ಒಂದು ಯೋಚನೆ ಬಂತು. ತಾನು ಯಾಕೆ ಸಸ್ಯಗಳಂತೆ ಬೆಳೆಯಲು ಪ್ರಯತ್ನಿಸಬಾರದು? ಅವನಿಗೆ ಗೊತ್ತಿತ್ತು, ಸಸ್ಯಗಳಿಗೆ ಬೆಳಕು ಮತ್ತು ನೀರು ಬೇಕು. ತನಗೆ ಏನು ಬೇಕು? ಅವನಿಗೆ ನೆನಪಾಯಿತು, ಅವನ ತಾಯಿ ಯಾವಾಗಲೂ ಹೇಳುತ್ತಿದ್ದಳು, ನಂಬಿಕೆ, ಪ್ರಯತ್ನ ಮತ್ತು ಇಚ್ಛಾಶಕ್ತಿ ಇದ್ರೆ ಏನನ್ನಾದರೂ ಸಾಧಿಸಬಹುದು. ಅಂದಿನಿಂದ ಸೂರ್ಯ ಬದಲಾದ. ಪ್ರತಿದಿನ ಸೂರ್ಯ ಕಿರಣಗಳು ಬೀಳುವ ಜಾಗದಲ್ಲಿ ಕುಳಿತು ಕಾಲುಗಳಿಗೆ ಲಘು ವ್ಯಾಯಾಮ ಮಾಡಲು ಶುರು ಮಾಡಿದ. ವಿಜ್ಞಾನ ಪುಸ್ತಕದಲ್ಲಿ ಕಲಿತಿದ್ದನ್ನು ನೆನಪಿಸಿಕೊಂಡು ತನ್ನ ದೇಹಕ್ಕೆ ಬೇಕಾದ ಪೋಷಕಾಂಶಗಳ ಬಗ್ಗೆ ತಿಳಿದುಕೊಂಡ. ಮೊದಮೊದಲು ನೋವಾಗುತ್ತಿತ್ತು, ನಿರಾಶೆಯಾಗುತ್ತಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಆ ಸೂರ್ಯ ಕಿರಣ ಮೂಡಿಸಿದ ನಂಬಿಕೆ ಅಚ್ಚಳಿಯದೆ ಉಳಿದಿತ್ತು. ಕೆಲವು ತಿಂಗಳ ನಂತರ ಒಂದು ದಿನ ಸೂರ್ಯ ತನ್ನ ಕಾಲುಗಳ ಮೇಲೆ ನಿಂತುಕೊಳ್ಳಲು ಯಶಸ್ವಿಯಾದ. ಮನೆಯವರೆಲ್ಲರೂ ಆಶ್ಚರ್ಯಚಕಿತರಾದರು. ಸೂರ್ಯನ ಕಣ್ಣಲ್ಲಿ ಸಂತಸದ ಕಣ್ಣೀರು. ಅವನು ಮೊದಲ ಹೆಜ್ಜೆ ಇಟ್ಟಾಗ ಅವನ ಮೇಲೆ ಮತ್ತೆ ಒಂದು ಸೂರ್ಯಕಿರಣ ಬಿದ್ದಿತು. ಆ ಕ್ಷಣದಲ್ಲಿ ಅವನಿಗೆ ಅನ್ನಿಸಿತು, ಆ ದಿನದ ಸೂರ್ಯಕಿರಣ ಕೇವಲ ಬೆಳಕಲ್ಲ, ಅದೊಂದು ಭರವಸೆ, ಒಂದು ಹೊಸ ಬದುಕಿನ ಪ್ರಾರಂಭ. ಅಂದಿನಿಂದ ಸೂರ್ಯ ತನ್ನಂತೆಯೇ ಕಷ್ಟದಲ್ಲಿದ್ದ ಅನೇಕರಿಗೆ ಸ್ಫೂರ್ತಿಯಾದ. ಅವನ ಬದುಕು ನಿಜಕ್ಕೂ ಸೂರ್ಯಕಿರಣದಂತೆ ಪ್ರಕಾಶಮಾನವಾಯಿತು.